ನಮಸ್ಕಾರ ಎಲ್ರಿಗೂ, welcome back to my channel Ranjanavanafam vlogs. ಇವತ್ತು ಗೀ ರೈಸ್ ಚಟ್ನಿ ಮಾಡ್ತಾಯಿದ್ದೆ ತಿಂಡಿಗೆ. ಗೀ ರೈಸ್ಗೆ ಈಗ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಚ್ಚಾಕಿದ್ರೆ ಚೆನ್ನಾಗಿರುತ್ತೆ. ಬಟ್ ನಾನು ರುಬ್ಬಕ್ಕೆ ಹಾಕ್ ರುಬ್ಬಿದ್ಮೇಲೆ ಚೆಂದ ನನಗೆ ಹಸಿಮೆಣ್ಸಿನ್ಕಾಯಿ. ಮಕ್ಕಳು ಸಿಕ್ಕಿದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟಿದ್ಯಾ ಅಂತ ರೇಗಾಡ್ತಾರೆ ಅಂದ್ಬಿಟ್ಟು ಎರಡು ಹಸಿಮೆಣ್ಸಿನ್ಕಾಯಿನೂ ಹಾಕಿ ರುಬ್ಕೊಬಿಡ್ತೀನಿ. ಮತ್ತು ಚಕ್ಕೆ ಹಾಕ್ಕೊಂಡಿದ್ದೀನಿ. ಚಕ್ಕೆ ಪೌಡ್ರ್ ಇದ್ರೂ ನಡೆಯುತ್ತೆ. ಈಗ ಗೀ ರೈಸ್ಗೆ ರೆಡಿ ಮಾಡಿಕೊಂಡು ಗೀ ರೈಸು ಚಟ್ನಿ ಮಾಡೋಣ ಅಂತ ಇದ್ದೀನಿ ತಿಂಡಿಗೆ. ಗೀ ರೈಸ್ಗೆ ಇವತ್ತು ಸ್ವಲ್ಪ ಒಂದು ಈರುಳ್ಳಿ ಹಾಕೋಣ ನೋಡೋಣ, ಹಿಂದೆ ಒಂದು ಈರುಳ್ಳಿ ಹಾಕಿದ್ರೆ ಹೇಗಿರುತ್ತೆ ನೋಡೋಣ ಅಂದ್ಬಿಟ್ಟು ಈರುಳ್ಳಿನೂ ಹಚ್ಕೊಂಡು ಇಟ್ಕೊಂಡಿದ್ದೆ. ಆಮೇಲೆ ಪುದೀನ, ಕೊತ್ತಂಬರಿ ಮತ್ತು ಫ್ರೋಝನ್ ಆಗಿರೋ ಪೀಸ್, ಫ್ರೆಶ್ ಇಲ್ಲ, ನಾನು ಕಡಿಮೆ ರೇಟಿದಾಗಲೇ ಬಿಡಿಸ್ಬಿಟ್ಟು ಫ್ರಿಜ್ಜಲ್ಲಿ ಹಾಕಿಟ್ಕೊಂಡಿದ್ದೆ. ಫ್ರೋಝನ್ ಆಗಿರೋ ಪೀಸ್ ಚಟ್ನಿಗೆ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ, ಆಮೇಲಿಂದ ತೊಳ್ಬಿಟ್ಟು ಚಟ್ನಿ ಮಾಡೋಣ ಅಂತ. ಇಷ್ಟೇ ಗೀ ರೈಸ್ಗೆ ಇನ್ನೇನು ಇಲ್ಲ, ರೈಸ್ ಅಷ್ಟೇ. ಕುಕ್ಕರ್ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಈಗ ಇವೆಲ್ಲನೂ ಹಾಕ್ಬಿಟ್ಟು ರೈಸ್ ಹಾಕಿದ್ರೆ ಅಷ್ಟೇ, ಮುಗೀತು ಗೀ ರೈಸು. ಆದಮೇಲೆ ಚಟ್ನಿ ಕಾಯಿ ಹಾಕ್ಬಿಟ್ಟು ಕಡ್ಡೆ ಹುರ್ಗಡ್ಲೆ ಹಾಕ್ಬಿಟ್ಟು ಚಟ್ನಿ ಮಾಡೋದು ಅಷ್ಟೇ.
ಸ್ಪೆಷಲ್ ಊಟನಾ?
ಗೀ ಚೆನ್ನಾಗೈತೆ ನೋಡಮ್ಮ ಗೀ ರೈಸ್ ಚೆನ್ನಾಗೈತೇನೋ
ನಾನೆಲ್ಲ ಫಸ್ಟ್ ಟ್ರಯಲ್.
ಮಾಮ? ಚೆನ್ನಾಯ್ತಾ?
What is
ಹ್ಮ್, ಚೆನ್ನಾಗೈತೆ.
ಕರೆಕ್ಟಾಗಳ ಹೆಂಗೈತೆ?
ಸ್ವಲ್ಪ ಸಪ್ಪೆ.
ಸ್ವಲ್ಪ ಸೆಪ್ಪೆ ನೆಟ್ಟಿಗೆ ಹೇಳಲೆ. ಚೆನ್ನಾಯ್ತಾ ಚೆನ್ನಾಗಿಲ್ಲ?
ಅಮ್ಮ, ನಿಮ್ಮ ಮನೆಗೆ ಬಂದಾಗಿಂದ ಸೆಪ್ಪೆ ಸೆಪ್ಪೆನೆ ಅಂತ ಇದ್ದಾರೆ ಎಲ್ಲರೂ.
ಉಪ್ಪು ಜಾಸ್ತಿ ತಿನ್ಬಾರಂತ ಅಮ್ಮೋ, ತಿನ್ನೋ. ಚೆನ್ನಾಗೈತೆ ಹೇಳು ಬೇಗ. ಹ್ಞೂ ಚೆನ್ನಾಗೈತೆ, ಏನೋ ಸಪ್ಪೆ ಏನಿಲ್ಲ. ಚಟ್ನಿ ಜೊತೆಗೆ ತಿನ್ನು, ಚೆನ್ನಾಗೈತೆ. ಚೆನ್ನಾಗೈತೇನೋ?
ಚೆನ್ನಾಗೈತೆ.
ನೆಟ್ಟಿಗೆ ಹೇಳು. ಆಹಾ, ಮತ್ತೆ ವಿಶಾಲ್ ಮಾಡ್ಕೋಗೋಣ.
ಕಟ್ ಮಾಡೋದು.
ಹ್ಞೂ
ನೀನು ಬೇಡ, ಮ್ಯಾಟ್ಗಳು ತರಬೇಕಷ್ಟೇ. ನಾನು ಏನು ತೊಗೊಂಬರಕ್ಕೆ ಹೋಯ್ತಲ್ಲ ಅಲ್ಲಿ, ಬರೀ ಮ್ಯಾಟ್ ಅಷ್ಟೇ. ಒಂದು ಕೂಪನ್ ಇದೆ, ಹೋಗಿ ಕೂಪನ್ ಎರಡು ಮೂರು ಸಾವಿರ ರೂಪಾಯಿ ತಗೊಂಡ್ರೆ ಐನೂರು ರೂಪಾಯಿ ಲೆಸ್ ಅಂತ ಹೇಳವ್ರೆ. ನನ್ನ ಏನಾದ್ರು ತಗೋಬೋದಂತೆ ಇದಕ್ಕೆ, ಈ ಕೂಪನ್ಗೆ ಏನಾದ್ರು ತಗೋಬೋದಂತೆ.
ಹಂಗೆ.
ವಿಶಾಲ್ ಮಾರ್ಟಿಂದ ಎಷ್ಟು ತಂದಿದ್ದೀವಿ? ಎರಡು ಸಾವಿರದ ಆರುನೂರ ನಲ್ವತ್ತೊಂಬತ್ತು ರೂಪಾಯಿಗೆ ಆ ಬಕೆಟು ಸೇರಿ ಬ್ಯಾಗ್ ಬಿಟ್ಟು. ಉಫ್, ಬರೀ ಮನೆ ಐಟಮ್ಸೇ. ಮಾಮಗಂತೂ ನಮಗೊಂದು ಮೂರು ಸಾವಿರದ ನೂರ ನಲ್ವತ್ತೊಂಬತ್ತು ರೂಪಾಯಿ ಆಯಿತು.
ಏನಾದರೂ
ಐನೂರು ರೂಪಾಯಿ ಕೂಪನ್ನು. ಇಂದ್ರಲ್ಲಿ ಬಿಸ್ಕಿ ಇದಿರ್ಬೇಕು ನೋಡಮ್ಮ, ಚಾಕ್ಲೇಟ್ ಅದೇ ವೇಫರು.
ಯಾವ್ದ್ರಲ್ಲಿ?
ದೀಕ್ಷಿ ಚಾರ್ಜರ್ ಐತೆನೋ ಲ್ಯಾಪ್ಟಾಪಲ್ಲಿ? ಕರೆಂಟ್ ಬೇರೆ ಇಲ್ಲ ಇವತ್ತು, ಹತ್ತು ಗಂಟೆಗೆ ಹೋಗೈತೆ, ಇನ್ನು ಆರು ಗಂಟೆಗೆ ಬರೋದೇನೋ ಕಣೋ.
ಇದೆ.
ಪವರ್ ಬ್ಯಾಂಕ್ ತರಕಾಯ್ತಿರ್ಲಿಲ್ವಾ? ಅವೆಲ್ಲ ತಲೆ ಓಡಿಸ್ಬೇಡ.
ಪವರ್ ಬ್ಯಾಂಕ್ ನಿಮಿಷ ಇದಕ್ಕೆ ಹಾಕ್ತೀನಿ ಇರು.
ಬಮ್ ಬಮ್
ದೀಕ್ಷಿ, ನಮ್ಮದು ಯು ಪಿ ಎಸ್ ಅಲ್ಲಿ ಚಾರ್ಜಿಂಗ್ ಆಗುತ್ತೆ.
ಎಲ್ಲೈತೆ?
ಬೇಕ್ರಿ ಆಯ್ತಲ್ಲ, ತೆಗಿ ತೆಗಿ, ಮ್ಯಾಟ್ಗಳೇ ಬರೀ
ಗಲೀಜಾಗೋಗಿತ್ತು.
ತೆಗಿ. ಅದು ನಿಮ್ಗೆ ಹೊಡೆಯೋಕ್ಕೆ, ಅದು ಗ್ಯಾಸ್ ಇಡೋದು ಎರಡು. ಒಂದು ಬತ್ಲೆ ಮನೇಲಿ ಬಕೆಟ್ ಮೇಲೆ ಇಡೋಕ್ಕೆ ಅಂತ ತೊಗೊಂಡಿದ್ದೀನಿ ಅದೊಂದು. ಅದು ಮ್ಯಾಟಲ್ಲ, ಅದು ಇದು ಈ ಥರ ನಿಮಗೆ ಹಾಕೋ ಕವರ್ಸ್ ಒಂದು ಐದು ತೊಗೊಂಡೆ. ಇದನ್ನು ಚೇಂಜ್ ಮಾಡಿದಾಗ ಅದನ್ನು ಹಾಕೊಳ್ಳೋಕ್ಕೆ.
ಇದೇನಿದು ಪ್ಯಾಂಟು?
ಪ್ಯಾಂಟಲ್ಲ ಅದು, ಎಲ್ಲ ಮ್ಯಾಟೆ ತೆಗಿ.
ಇದು
ಅದ ನಿನಗೇನೆ
ಜಾಮ್.
ಅದು ತೆಗಿ
ಯಾವ್ದ್ರಲ್ಲಿ ವೇಫರ್?
ತೆಗಿ ತೆಗಿ ತೆಗಿ.
ಇನ್ನೆಲ್ಲ ಬಟ್ಟೆಗಳು ಎಲ್ಲವೂ.
ಅದೊಂದು ಪ್ಯಾಂಟ್ ನನಗೆ ತೆಗಿ. ಅದು ಇನ್ನರ್ ನಿನಗೆ, ನನಗೂ ಇನ್ನರ್ ನನಗೆ. ಹುಷಾರು, ಬಾಟಲ್ಸು ಇಡು ಫಸ್ಟು ಕೆಳಗಡೆ. ಹಾಂ ತೆಗಿ. ಆಧಾರ್ ಕಾರ್ಡ್ ಜೆರಾಕ್ಸ್ ತಗೊಬಂದೆ ಹಂಗೆ. ಎಸಿ ಬೇಡ, ನೀಟಾಗಿ ತೆಗಿ.
ಪಕ್ಕ ವೇಫರ್ ಬಿದ್ದಿರ್ತಿದ್ರು.
ಅದು ಆಧಾರ್ ಕಾರ್ಡ್ ಸೋಫಾ ಮೇಲೆ ಇಟ್ಬಿಡು. ಜೆರಾಕ್ಸ್ ಇವತ್ತು ತೊಗೊಂಡೋಗ್ಬೇಕು ಸ್ವಿಮ್ಮಿಂಗ್ಗೆ. ಅದು ಮ್ಯಾಟೆ, ಅದು ಕರ್ಚಿಪ್ಸ್, ಅಲ್ಲೇ ಹ್ಯಾಂಡ್ ಕರ್ಚಿಪ್ಸು.
ಇದೇನು?
ಹ್ಞೂ ಅದನ್ನೇ ಹುಡುಕ್ತಾ ಇದ್ಲು ಇಷ್ಟ ಅಂತ ಅವಳು. ಅದೇ ಬೈ ಒನ್ ಗೆಟ್ ಒನ್ ಇತ್ತು, ಅದಕ್ಕೆ ಎರಡು ಅಷ್ಟೇ ಅನಿಸುತ್ತೆ. ಅದೊಂದು ಬಕೆಟ್.
ಜಮ್
ಆಮೇಲೆ ಅದೊಂದು ಚೇರು ನೀವು ಸ್ನಾನ ಮಾಡೋಕ್ಕೆ ದೊಡ್ಡದು ಐತೆ ಒಂದು, ಅದು ಅಲ್ಲಿ ಕಾಣಿಸ್ಲಿಲ್ವಾ ಚೇರು?
ಏನಂದ್ರಲ್ಲಿ ಆಗ್ಲೇ ಕುತ್ಕೊಂಡು ಹೋಯ್ತು.
ಚೆನ್ನಾಯ್ತಾ?
ಹ್ಞೂ, ಯಾವ ತಿನ್ಲಿ?
ಇಷ್ಟೇ.
ಪಿಂಕ್ ಕಲರ್ ತಿಂತೀನಿ.
ಚಾರ್ಜರ್ ಐತಾ ದೀಕ್ಷೆ?
ಸ್ಟ್ರಾಬೆರಿ.
ಚಾರ್ಜ್ ಐತಾ? ಏನೊಂದು ಐದು ಗಂಟೆಗೆಲ್ಲ ಬರುತ್ತೆ.
I want.
ಏನೋ ಮರ ಗಿಡ ಕಟ್ ಮಾಡ್ತಾ ಇರ್ತಾರೆ, ಅದಕ್ಕೆ ತೆಗ್ದಿರ್ತಾರೆ ಕಣವ. ಹ್ಞೂ ಆನ್ಲೈನಲ್ಲಿ ಒಂದು ಸ್ಕ್ರೀನ್ ಬುಕ್ ಮಾಡಿದ್ದೆ, ಬಂದೈತೆ, ಚೆನ್ನಾಗೈತೆ ಕ್ವಾಲಿಟಿ ಎಲ್ಲ. ಆದರೆ ಸಿಕ್ಕಾಬಟ್ಟೆ ಉದ್ದ ಬುಕ್ ಮಾಡಿಬಿಟ್ಟಿದ್ದೀನಿ. ಸಿಕ್ಸ್ ಫೀಟ್ ಮಾಡಬೇಕಾಗಿತ್ತು, ಸೆವೆನ್ ಫೀಟ್ ಮಾಡಿಬಿಟ್ಟಿದ್ದೀನಿ. ನಾನು ಫಸ್ಟ್ ಹಿಂಗೆ ಅಳತೆ ನೋಡಿದೆ, ಈಗ ನಾನೇ ಫೈವ್ ಪಾಯಿಂಟ್ ನೈನ್ ಇದ್ದೀನಿ, ಇನ್ನಿಷ್ಟಕ್ಕೆ ಸೆವೆನ್ ಅಂತ ಮಾಡಿದೆ. ಅದು ಎಷ್ಟುದ್ದ ಎಷ್ಟಿರಬೇಕಾಗಿತ್ತು. ಈಗ ಅಷ್ಟು ಮಡಿಸ್ಬೇಕು ನಾನು ಆ ಮಿಷಿನಲ್ಲಿ. ನಾನು ಮೊದಲೇ ನೆಟ್ಟಿಗೆ ಹೊಲಿಯೋಕ್ಕೆ ಬರಲ್ಲ.
ಹ್ಞೂ, ಇದನ್ನೆಲ್ಲ ಹಾಕೋರು ಅಷ್ಟೇ, ಆಮೇಲೆ ಸುಮ್ಮನಿರು.
ಹಾಕ್ತೀನಿ. ವರ್ಕ್ ಫ್ರಮ್ ಹೋಮ್ ಮಾಡ್ತಾರೋ ಹುಡುಗ ಅಂತ. ಸರಿ ಮಾಡಪ್ಪ, ಕಾಫಿ ಇಡ್ತೀನಿ, ಟೀ ಮಾಡಿಕೊಡ್ತೀನಿ.
ಆಮೇಲೆ ಇಡು ಒಂದು. ಆಯ್,
ಅದು ಬೇಗ ಬೇಕಲ್ವ ಇನ್ನು ಟೈಮು?
ಇಡೋಗು.
ಅವ್ರು ಆರು ಗಂಟೆ ಬರೋಷ್ಟೊಳಗೆ ಸ್ವಿಮ್ಮಿಂಗ್ ಬಿಟ್ಟು ಬಂದಿದ್ದೀನಿ ಇವಾಗ. ಅಯ್ಯಪ್ಪ, ಈ ಸ್ಕ್ರೀನು ಟೂ ಫಾರ್ಟಿ ಫೈವ್ ರುಪೀಸ್ಗಳು. ಲೋಕಿ ಬಂತ ಅಂತ. ಇವತ್ತು ನಮ್ಮನೆ ಫಿಶ್ ಕಬಾಬ್ ಮಾಡಿದ್ದು, ಚೆನ್ನಾಗಿ ಮಾಡಿ ಚೆನ್ನಾಗಾಗಿತ್ತು. ಒಳ್ಳೆ ಒಂದು ನಾಲ್ಕು ಪೀಸ್ ಮಿಕ್ಕವೆ, ಇನ್ನೂ ಐತೆ, ಯಾಕಂದ್ರೆ ಸಂಜೆ ಕರಿಯೋಣ ಅಂತ ಹಂಗೆ ಎತ್ತಿಟ್ಟಿದ್ದೀನಿ. ಬ್ಯಾಡಗಿ ಮೆಣ್ಸಿನ್ಕಾಯಿ ನೆನೆ ಹಾಕ್ಬಿಟ್ಟು ರುಬ್ಬಿಟ್ಟು ಹಾಕಿದ್ದೆ, ಸಖತ್ತಾಗಿತ್ತು ಕಲರ್, ನ್ಯಾಚುರಲ್ ಕಲರ್ಸ್. ಗಟ್ಟಿ ಇಡುವ.
ಟೀ ಆರೋಯ್ತೈತೆ, ಬಾಕ್ಲೆ ಕೊಂಡು ನಿಮ್ಮ ಮೀಟಿಂಗು ಅಂತ ಹೆಂಗಾರ ಮಾಡ್ಕೊಳ್ಳಿ ಬಾಸ್.
ಹೊಡಿಬಿಟ್ಟು ಬ್ಯಾಟಿ ಥರ ತೋರಿಸ್ತಾರೆ.
ಎಲ್ಲರೂ ಊಟ ಮುಗಿಸ್ಕೊಂಡು ಪಾರ್ಕಿಗೆ ಹೋಗ್ತಾ ಇದೀವಿ, ವಾಕ್ ಮಾಡುತ್ತಾ. ಈ ಕೀಲ್ ಬಿಟ್ ಆ ಪೇಂಟ್ ಮಾಡೋಣ ಬೆಟ್ಟಕ್ಕೆ, ಪಾರ್ಕ್ ಹೋಗುವ.
R C B I P L cup
ಏನ್ರಲ್ಲಿ ಬರ್ದು ಆರ್ ಸಿ ಬಿ ಅಂತ?
ರಕ್ತ.
ಈಗ ಹೆಂಗೋ ಬೆಳ್ಳಲ್ಲಿ ಸುರಿತಾ ಇದ್ದಲ್ಲ ಬರಿಯ, ಈ ಸಲ ಕಪ್ ನಮ್ದೇ ಅಂತ ಕೊಡಿರಾ.
ಅದೇ ಬರ್ದಿದ್ದೀನಿ ಸ್ವಲ್ಪ.
ಲೋಕೇಶ್ ಜಾಯಿನ್ ಆಗವ್ರೆ. ಬೌಲಿಂಗೇ ಮಾಡ ಚಕ್ರ ನನ್ ಮಗ, ಬರೀ ಮಾತಷ್ಟೇ, ಬೇರೆ ಏನು ಇಲ್ಲ. ಬೌಲ್ ಅಲ್ಲ, ಎರಡು ಪೇಜ್ ಬಾಲ್ ಮಾಡ್ತಾವನೆ. ಯಾರೋ ಕೋಟ್ ಬೇರೆ ಹಾಕೋರಲ್ಲ, ಕಬಡ್ಡಿ ಕೋಟ ಸೆಟಲ್ಕೋ ಏನೋ ಹಾಕೋ.
ಬಾಲ್ ಕಣಗ.
ಏ ಇದ್ರಿ ಅವನ್ನ, ಆ ನಮ್ಮ ಅಕ್ಕೆ ಪರವಾಗಿಲ್ಲ ಈಗ ಒಂಚೂರು.
ಅಲ್ಲಿ ನೋಡ ಮಾಮನ್ನ. ನಾನು ಕ್ಯಾಚ್ ಹಿಡಿದು ನಾನು ಏನ್ ಮಾಡ್ಲಿ, ಕ್ಯಾಚ್ ಹಿಡಿತಾ ಇಲ್ಲ.
ಬಿಡ್ತಾವನೆ, ಕ್ಯಾಚ್ ಬಿಡ್ತಾವನೆ.
ಕ್ಯಾಚ್ ಹಿಡಿದ್ರೆ ಔಟಾ?
ನಮ್ಮ ಮಾಮೂಲಿ ಫೋರು ಸಿಕ್ಸ್ ತೋರಿಸ್ತಾವಳೆ.
ಅಲ್ಲೇ
ಆ ಸೊಳ್ಳೆ ತೊಲ ಇರುವೆ ಏನೋ ಕಚ್ಬಿಡ್ತು ನನಗೆ.
ಗ್ರಾಸ್ ಒಳಗಡೆ ಹೋಯ್ತು.
ಎಷ್ಟು ಬಾಲ್ ಆಯ್ತು?
ಅವ್ರು ಬೌಲಿಂಗ್ ಮಾಡ್ತಾ ಇದ್ದಾರೆ. ಓ ಓ ಓ ಓ ಸ್ಟೈಲ್ ನೋಡ್ರು, ಇಟ್ಕೊಳ. ಅದ್ ಬಾಲ್ ಹಿಡಿಯಕ್ ಬರಲ್ಲ ನನ್ನ ಮಗ, ಬರೀ ಮಾತೆ. ವಾ ಏಯ್, ಎಷ್ಟು ಬಾಲ್ ಆಡ್ತಾ ಇದೀ ನೀನು? ಬಾಲ್ ಕೌಂಟೆ ಯಾರು ಬಿಟ್ಕೋತಾ ಇಲ್ಲ.
ಏಳು ಬಾಲ್ ಆಯ್ತು.
ಏಳು ಬಾಲ್ ಆಯ್ತಾ?
ಅನ್ನಂಗಿಲ್ಲ, ನಾನೇ ಹೇಳ್ಬೇಕಪ್ಪ.
ಲೇ ಪೆದ್ ಮುಂಡೆದೆ, ಬಾಲ್ ಲೆಕ್ಕ ಹಾಕಂಡ ನೀನ್ ಇಲ್ಲಿ ಇದೆಯಾ ಸರಿ?
ತೋರಿಸು ದೀಕ್ಷಮ್ಮ.
ಹಿಂದೆ ಹೋಗು.
ನೀನ್ ಆಡ್ಬಾ.
ಹೋಗು, ನೀ ಬ್ಯಾಟಿಂಗ್ ಮಾಡು, ನಿನಗೆ ತಾನೇ ಬೇಕಿರೋದು.
ಈಗ ಹೆಂಗ್ ಹೊಡಿತಾ ನೋಡೋಣ. ಬರೀ ಸ್ಕೋಪೇ. ನಾನು ನೂರು ನಾಲ್ಕು ಅವರ್ಗೆ ನೂರು ಹೊಡೆದ್ಬಿಟ್ಟೆ, ಆರು ಅವರ್ಗೆ ನೂರು ಹೊಡೆದ್ಬಿಟ್ಟೆ ಅಂತ ಬರ್ತಾರೆ ಮನೆಗೆ ಡೈಲಿ.
Slow ball, slow ball,
ಜೋರ ಹೊಡಿಬೇಡ ಕಣ.
wide, one run,
white ಹೊಡಿಯೋಕ್ ಬಿಟ್ಬಿಟ್ಟು ವೈಡ್ ಲೋ.
ಇವನ್ ಕಮಾಂಡ್ರ್ ಕೆಳಗೆ ಕೂತಿರ ನಗ್ಬೇಕು.
wide, one ball, one run.
ಈ ಮುಸುಡಿ ನಾಲ್ಕು ಅವರ್ಗೆ ನೂರು ರನ್ ಹೊಡಿತದಂತೆ.
I ಹೋಗಕ್ಕಮ್ಮ ನೀನು. ಹಾ, ಸುಮ್ಮನೆ ಕುಂತಿದ್ಯಾ ಅಲ್ಲಿ?
ನಾನು ಸುಮ್ಮನೆ ಕೂತ್ಕೊಳ್ಳೋದೇ ಕೆಲಸ, ನಾನೇನು
ಆ ಕಡೆ.
Welcome again. ಒಂದು ಫ್ಲಿಪ್ಕಾರ್ಟ್ ಫ್ಲಿಪ್ಕಾರ್ಟ್ ಅಲ್ಲ, ಶಾಪ್ಸಿಲಿ ಒಂದೆರಡು ಐಟಮ್ ಆರ್ಡ್ರ್ ಮಾಡಿದ್ದೆ. ಒಂದು ಬಂತು ರಿಬ್ಬನ್ನು, ಸೈಡಲ್ಲಿ ಹಾಕಿರ್ತೀನಿ. ಅಂದರೆ ಬಂಚ್ ಆಫ್ ರಿಬ್ಬನ್ಸು ನಾರ್ಮಲಾಗಿ ಯೂಸ್ ಮಾಡೋಂಥದ್ದು, ಬಂದನಾಗಿ ಸ್ಕೂಲ್ಗೂ ಬೇಕಾಗತ್ತೆ ಅಂತ ಇಲ್ಲೇ ತೊಗೋಬೋದಾಗಿತ್ತು ಶಾಪಲ್ಲಿ. ಅಲ್ಲಿ ಬಂಚ್ ಆಫ್ ತೊಗೊಳೋದ್ರಿಂದ ಕ ಶಾಪ್ಸಿಲಿ ಏನಂದರೆ ಒಂದು ತೊಗೊಂಡ್ರೆ ಲಾಸು, ಒಂದು ಒಂದು ಎರಡು ಮೂರು ಎಕ್ಸ್ಟ್ರಾ ತೊಗೊಂಡ್ರೆ ಅದು ಕಡಿಮೆ ಬೀಳುತ್ತೆ, ಪ್ರಾಡಕ್ಟ್ ಮೇಲೆ ಸ್ವಲ್ಪ ಕಡಿಮೆ ಬೀಳುತ್ತೆ. ಸೊ ಹಾಗಾಗಿ ಶಾಪ್ಸಿಲ್ಲೇ ಬುಕ್ ಮಾಡಿದೆ. ರಿಬ್ಬನ್ಸ್ ನನಗೂ ಬೇಕಾಗಿತ್ತು ಅಂತ ಅದು ಬಂತು. ಅದು ಎಂಬತ್ತು ರೂಪಾಯಿನೋ ಏನೋ ಆಯಿತು. ಈಗ ಇನ್ನೊಂದು ನಾನು ಟೂ ಇನ್ ಒನ್ ಅಥವಾ ತ್ರೀ ಇನ್ ಒನ್ ಚಪ್ಪಲಿ ಸ್ಟ್ಯಾಂಡ್ ಆದರೂ ಯೂಸ್ ಥರನೂ ಯೂಸ್ ಮಾಡ್ಬೋದು, ಸ್ಲಿಪ್ಪರ್ ಸ್ಟ್ಯಾಂಡ್ ಥರನೂ ಯೂಸ್ ಮಾಡ್ಬೋದು, ಅಥವಾ ಬುಕ್ ಸೆಲ್ಫ್ಸ್ ಥರನಾದ್ರು ಯೂಸ್ ಮಾಡ್ಬೋದು, ಏನಾದರೂ ಇಟ್ಕೊಳ್ಳೋಕ್ಕೂ ಯೂಸ್ ಮಾಡ್ಬೋದು. ನಾನು ವಾರ್ಡ್ರೋಬ್ಗಿಡೋಣ ಅಂತ ಬುಕ್ ಮಾಡಿದ್ದೀನಿ. ನನಗೆ ಗೊತ್ತಿಲ್ಲ, ನಾನು ಆ ಥರ ಪ್ಲ್ಯಾನ್ ಮಾಡಿ ಆರ್ಡ್ರ್ ಮಾಡಿದ್ದೀನಿ. ಯಾವ ಥರ ಬಂದಿದೆ ಅಥವಾ ವಾರ್ಡ್ರೋಬ್ ಒಳಗಡೆ ಇಡ್ಬೋದಾ ಏನದು ಗೊತ್ತಿಲ್ಲ. ನೋಡೋಣ ಹೆಂಗೆ ಬಂದಿದೆ ಅಂತ. ಓಪನ್ ಎರಡು ಬುಕ್ ಮಾಡಿದ್ದೆ. ಅದೇ ಒಂದು ಬುಕ್ ಮಾಡಿದ್ರೆ ಜಾಸ್ತಿ ರೇಟ್ ಆಗುತ್ತೆ. ಮಿನಿಮಮ್ ಎರಡು ತೊಗೊಳ್ಳೇಬೇಕು ಕಡಿಮೆ ದುಡ್ಡಿಗೆ ಬೇಕು ಅಂದರೆ. ಇದು ಟೂ ಏಯ್ಟಿ ಫೋರ್ ರುಪೀಸ್ ಎರಡರಿಂದ. ಓ, ಮಾಮೂಲಿ ಪ್ಲಾಸ್ಟಿಕ್. ಹ್ಞೂ ಟೂ ಸೆಟ್ಸ್ ಬಂದಿದೆ, ಇದರಲ್ಲಿ ಒಟ್ಟಿಗೆ ಬಂದಿದೆ. ಸ್ವಲ್ಪ ಧೂಳಿದೆ, ಒರೆಸ್ಬೇಕು. ಈಗ ಒಂದು ಸೆಟ್ ಮಾಡಿ ನೋಡ್ತೀನಿ ಹೇಗೆ ಕಾಣಿಸ್ಬೋದು ಅಂತ. ಇದನ್ನ ಫೋಟೋನೇ ನೋಡಬೇಕು ಅನಿಸುತ್ತೆ. ಇದು ಹೆಂಗೆ ಸೇರಿಸೋದು ಅಂತ ಐಡಿಯಾನೇ ಬರ್ತಾಯಿಲ್ಲ ನನಗೆ. ಹಿಂಗಿತ್ತು ಅನಿಸುತ್ತೆ. ಹಾಂ, ಕರೆಕ್ಟ್ ಹಿಂಗೆ. ಯಾಕೆಂದರೆ ಹೋಲ್ಸ್ಗಳು ಕೊಟ್ಟಿದ್ದಾರೆ.
ನೋಡುವ ಹೆಂಗೆ ಸೆಟ್ ಮಾಡೋದಂತ ಸೆಟ್ ಮಾಡಾದ್ಮೇಲೆ ತೋರಿಸ್ತೀನಿ. ಒಂದು ಸೆಟ್ ಮಾತ್ರ ಜಾಯಿನ್ ಮಾಡಿದೆ, ಅಷ್ಟೇನು ಕಷ್ಟ ಇಲ್ಲ, ಸ್ವಲ್ಪ ಒಂಚೂರು ರಿಸ್ಕ್ ಅನಿಸುತ್ತೆ ಅಷ್ಟೇ, ಮಾಡ್ಬೋದು ಆರಾಮಾಗಿ, ಏನು ಅಷ್ಟೇನು ಕಷ್ಟ ಇಲ್ಲ ಜೋಡಿಸೋದು ಕೂಡ. ಈ ಥರ ಬರುತ್ತೆ. ನಾನು ಇದ್ರ ಮೇಲೆ ಬಟ್ಟೆ ಇಡೋಣ ಅಂತ ತರಿಸಿದ್ದೀನಿ, ಯಾಕಂದರೆ ನಮ್ಮದು ಕಬೋರ್ಡ್ ಸ್ವಲ್ಪ ದೊಡ್ಡದಿದೆ, ಅವರು ಸೆಲ್ಫ್ಸ್ಗಳು ಕೊಟ್ಟಿಲ್ಲ ಕಬೋರ್ಡಲ್ಲಿ. ಸೊ ಆ ಸೆಲ್ಫ್ಸ್ಗಳು ಇಲ್ಲದೆ ಹೋಗಿರೋದ್ರಿಂದ ಬಟ್ಟೆ ತುಂಬ ದೊಡ್ಡದೈತೆ, ಆ ಸೆಲ್ಫ್ಸ್ಗಳಿಲ್ಲ. ಸೆಲ್ಫ್ಸ್ ಇಲ್ಲ ಅಂದರೆ ತುಂಬ ಬಟ್ಟೆ ಇಡೋಕ್ಕೂ ಆಗಲ್ಲ ಎಷ್ಟೇ ದೊಡ್ಡದಿದ್ರು. ಹಾಗಾಗಿ ಇದನ್ನೇ ಸೆಲ್ಫ್ ಥರ ಯೂಸ್ ಮಾಡೋಣ ಕಡಿಮೆ ದುಡ್ಡಲ್ಲಿ. ಇನ್ನು ಬಾಕಿ ನೋಡಿದ್ರೆ ಕೆಲವೊಂದು ತುಂಬ ಕಾಸ್ಟ್ಲಿ ಇತ್ತು, ಸೊ ಬೇಡ ಅದೆಲ್ಲ ಅಂದ್ಬಿಟ್ಟು ಕಡಿಮೆ ದುಡ್ಡಲ್ಲಿ ಇದನ್ನು ತರಿಸಿದ್ದೀನಿ, ಎರಡು ಟೂ ಏಯ್ಟಿ ಫೋರ್ ರುಪೀಸ್ಗೆ. ಇದನ್ನು ಈಗ ಕಬೋರ್ಡ್ಗೆ ಇಡ್ತೀನಿ. ಇಷ್ಟು ದೊಡ್ಡದಿದೆ, ಇದಕ್ಕೆ ಸೆಲ್ಫ್ಸ್ ಇಲ್ಲ, ಬಟ್ಟೆ ಈ ಥರ ಬಿದ್ದಿರುತ್ತೆ. ಈಗ ಮಕ್ಕಳು ಡ ಯಾವಾಗಲೂ ನಾನು ಅವ್ರಿಗೆ ಬಟ್ಟೆ ಕೊಡೋಕ್ಕಾಗಲ್ಲ, ಅವ್ರು ಬಂದು ತೊಗೊಳ್ಬೇಕಾದ್ರೆ ಹೆಂಗೆ ಬೇಕು ಹಂಗೆ ಮಾಡಿರ್ತಾರೆ ಜೋಡಿಸಿಟ್ರೆ. ಸೊ ಇದನ್ನು ಹಿಂಗಿಟ್ಟರೆ ಎರಡು ಇಡ್ಸಲ್ಲ, ಈ ಸೈಡ್ಗೆ ಹಿಂಗೆ ಇಡ್ಸೋಣ ಅಂತ ಅನ್ಕೋತಾ ಇದ್ದೀನಿ, ನೋಡುವ ಹಿಂಗಾಗುತ್ತೆ ಹಂಗೆ ಇಡ್ತೀನಿ ಈಗ. ಅಂದರೆ ಇದ್ರ ಮೇಲೇ ಇಟ್ಬಿಡ್ಲಾ ಅಂತ ನೋಡ್ತಾ ಇದ್ದೀನಿ, ನೋಡುವ. ನಾನು ಅವ್ನ್ದು ಬೇರೆ ಇವಳ್ದು ಬೇರೆ ಎಣ್ಣ ಅಂತಿದ್ದೆ, ಹೆಂಗಾಗುತ್ತೆ ಹಂಗೆ ಇಡ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.